ಚೌಡೇಶ್ವರಿಯ ತಾಯಿಯ ಆಶೀರ್ವಾದದಿಂದ ಎಲ್ಲ ನಾಯಕರು, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ, ನಮ್ಮ ಮಾಜಿ ಕಾರ್ಪೊರೇಟ್ರು ಜಿಲ್ಲಾಧ್ಯಕ್ಷರು ಪದ್ಮಾವತಿ ಅಮ್ಮ ಇದ್ದಾರೆ, ವಾರ್ಡ್ ಅಧ್ಯಕ್ಷರಿದ್ದಾರೆ, ಯುವ Congress, NSU ಎಲ್ಲರ ಬೇಡಿಕೆ ಏನಿತ್ತು ಅಂದರೆ ಇದ್ರೊಳಗೇನು ರಾಜಕೀಯ ಮಾಡಿ ಇದ್ರೊಳಗೇನು ಇದು ಮಾಡ್ಬೇಕಂತ ಯಾರೂ ಮಾಡಿಲ್ಲ. ಟೆಕ್ನಿಕಲಾಗಿ ಏನೋ ತಪ್ಪಾಗಿತ್ತು. ಯಾರನ್ನ ಈ ವಾರ್ಡ್ನ ಚೌಡೇಶ್ವರಿ ತೆಗೆದ್ಬಿಟ್ಟು ಆ ತಾಯಿ ಹೆಸರು ತೆಗೆದ್ಬಿಟ್ಟು ಬೇರೆ ನೈಟ್ ಹಾಕಿ ಹೋಗ್ತಾರ? ಅವರೇ ಈ ಭಾಗದ ನಾಯಕರೇ DCMಗೊಂದು ಫೋನ್ ಮಾಡಿದಿದ್ರೆ ಮಾಡಿರೋರು. ಅಲ್ಲಿ ಬಂದು ಇಲ್ಲೆಲ್ಲ ವೇದಿಕೆ ಮಾಡಿ ಮಾಡೋಂಥ ಒಂದು ಅವಶ್ಯಕತೆ ಇರಲಿಲ್ಲ. ಹೋಗ್ಲಿ ಬಿಡಿ, ನೀವು ಹೇಳಿದ್ರೆ ಅಲ್ಲಿ ನೋಡಿ ಎಷ್ಟು ಲೆಟ್ರೇಡ್ ಇದೆ. ನಾವೆಲ್ಲ ಹೋಗಿ ನಮ್ಮ ಡಿಪ್ಟಿ CM ಮತ್ತು GC Chandrashekhar ಸಾಹೇಬರು ನಮಗೆ ಹೆಲ್ಪ್ ಮಾಡಿದ್ದಾರೆ. ಆಯಿತು, ಯಾರು ಅಂದರೆ ಹೆಂಗೋ ಜನ ಬಯಸ್ದಂಗೆ ಆಗಿದೆ. ಅವ್ರೇನು ಅಂದ್ಕೊಂಡಿದ್ರು ಆಯಿತು. ರಾಜಕೆಂಪೆ ವಾರ್ಡ್ ಅದಾಗಿದೆ, ಇದು ಮೂರನೇ ವಾರ್ಡ್ ಇದಾಗಿದೆ. ಈ ತಾಯಿ ಆಶೀರ್ವಾದದಿಂದ 7 ವಾರ್ಡಲ್ಲಿ 7 ಕಡೆನೂ ಗೆದ್ದು ಬರ್ತೀರಿ, ಎಲ್ಲ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಆಗ್ತೀರಿ. ತಾಯಿ ಆಶೀರ್ವಾದ ಇದೆ. ನೀವು ಎಲ್ಲ ನಮ್ಮ ವಿರೋಧ ಪಕ್ಷನಲ್ಲ, ಅಲ್ಲಿರೋ ನನ್ನ ಸ್ನೇಹಿತರಿಗೆ ಒಂದು ಹೇಳೋದಕ್ಕೆ ನಾನು ಬಯಸ್ತೀನಿ, ಒಂದ್ಸಲಿ 7 ವಾರ್ಡಲ್ಲೂ ಒಂದು ಅವಕಾಶ ಕೊಡಿ. ಈ ಅಮ್ಮ ಅದೋಗಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಯಾರೋ ಒಬ್ಬರು ಇದು ರಾಜಕೀಯಕ್ಕೆ ಬಂದೋಗೆ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡೋಕ್ಕಾಗಿಲ್ಲ ಅವ್ರು ತೊಂದರೆ ಕೊಡಬಾರ್ದು. ಅದು ಸಾಕಷ್ಟು ಈ ಕ್ಷೇತ್ರದ ಜನ ಅನುಭವಿಸ್ತಾ ಇದ್ದಾರೆ. ಅದು ಅವ್ರವ್ರಿಗೆ ಗೊತ್ತು, ಹೇಳೋಕ್ಕೂ ಭಯ. ಮುಂದಿನ ದಿವಸದಲ್ಲಿ ಬದಲಾವಣೆ ಮಾಡ್ತೀರಿ. ನಿಮ್ಮೆಲ್ಲ ಆಶೀರ್ವಾದ. ಇವತ್ತು ನಮ್ಮ ಹಿರಿಯರಿದ್ದಾರೆ, ಮಲ್ಲಣ್ಣವರು ಪಾಪ ಅವ್ರಿಂಥವ್ರೆಲ್ಲ ಹೊರಗಡೆ ಬರಬೇಕು. ಅಣ್ಣವ್ರೆ, ನಿಮ್ಮಂಥ ಆಶೀರ್ವಾದ ಇದ್ದರೆ ಎಲ್ಲ ಹೊರಗಡೆ ಬಂದರೆ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಈ ತಾಯಿ ಆಶೀರ್ವಾದ ಎಲ್ಲ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರ ಆಶೀರ್ವಾದದಿಂದ ಮುಂದಕ್ಕೆ ಒಳ್ಳೆ ದಿವಸಗಳು ಬರ್ತದೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಆ 7 ವಾರ್ಡ್ಗಳಿಗೂ ಕ್ಯಾಂಡಿಡೇಟ್ ಇದ್ದಾರೆ.
7 ವಾರ್ಡ್ಗೂ 7-7 ಜನ ಇದ್ದಾರೆ.
7 ವಾರ್ಡು ಗೆಲ್
7 ವಾರ್ಡ್ ನಮ್ಮವರು ಇದ್ದಾರೆ, ಬೇರೆಯವರು ಇದ್ದಾರೆ, ಬೇರೆ ಕಡೆಯಿಂದ ಬರೋರು ಇದ್ದಾರೆ. ನಮ್ಮಲ್ಲಿ ಇವರೆಲ್ಲ ಹೆಂಗೆ ಹೇಳ್ತಾರೆ, ಇವ್ರ ಒಪಿನಿಯನ್ ತಗೊಂಡು, ಇವ್ರ ಅಭಿಪ್ರಾಯ ತಗೊಂಡು ಕೆಲವು ಕೈ ಹೈಕಮಾಂಡು ಇಲ್ಲ ನಮ್ಮಲ್ಲಿ ಅವ್ರಿಗೂ ಶಕ್ತಿ ಅನ್ನೋದಿತ್ತು, ಒಳ್ಳೆ ಸ್ಪರ್ಧೆ ಮಾಡಿ ಎಲ್ಲ ರೀತಿ ಶಕ್ತಿ ಇದ್ರೆ ಇವರೆಲ್ಲರೂ ಒಪ್ಪಿಗೆ ಆಯ್ತು ಅಂದ್ರೆ ಅವ್ರಿಗೂ ಕೊಡೋಕ್ಕೆ ಎಲ್ಲ ಒಂದು ಕಡೆ ಆಗ್ಬೋದು.
ಬಿಜೆಪಿಯಿಂದ ಬಂದವ್ರನ್ನ ಸೇರಿಸ್ಕೊಳ್ತೀವಿ.
ಅದು ನಿಮ್ಮ ಕಲ್ಪನೆ ಇರ್ಬೋದು. ಯಾವ ಯಾವ ಎಲ್ಲಿಂದನೂ ಬರಲಿ, ನಮಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್. ಯಾರ್ಯಾರು ಶಾಶ್ವತ ಇಲ್ಲ, ಒಂದ್ಸಲ ಅಲ್ಲಿರ್ತಾರೆ, ಒಂದ್ಸಲ ಇರ್ತಾರೆ. ಯಾರು ಗೊತ್ತು, ಇಲ್ಲಿರೋರೆ ನಾಳೆ ಎಲ್ಲನೂ ಹೋಗ್ಬೋದು ಅಲ್ವಾ? ನಾಳೆ ಇದು ಕ್ಯಾಟಗರಿ ಆಗ್ಬೋದು, ಡಿಲಿಮಿಟೇಷನ್ ಇದ್ದು ನಾಳೆ ರಿಸರ್ವ್ ಇಲ್ಲೇ ಇದ್ದು ಬಿಡ್ತಾರೆ, ಪಕ್ಕದಲ್ಲಿ ಹೋಗಲ್ವಾ, ಹೋಗಿ ಹೋಗ್ತಾರೆ ತಾನೆ.